ಕೃಷ್ಣನ ಯುದ್ಧದ ಶೈಲಿ ಯಾವ ರೀತಿ ಇತ್ತು ಅಂದ್ರೆ, ಅಧರ್ಮ ತಾಂಡವ ಆಡ್ತಾ ಇರಬೇಕಾದ್ರೆ ಕೌರವರನ್ನ ತಾನು ಮುಂದೆ ನಿಂತುಕೊಂಡು ಯಾವ ರೀತಿಯಾಗಿ ವಿನಾಶ ಮಾಡಿಸಿದ ಅನ್ನುವಂತಹ ವಿಚಾರಗಳನ್ನು ಕೂಡ ಹೇಳಬೇಕು. ಹೇಳ್ತೀವಿ, ಹದಿನೆಂಟು ದಿನಗಳ ಕಾಲ ಕುರುಕ್ಷೇತ್ರದ ಯುದ್ಧದ ಬಗ್ಗೆ ಅನೇಕರು ಪ್ರವಚನ ಮಾಡ್ತಾರೆ ನಿಜ. ಆದರೆ ಅದರ ವೇಟೇಜ್ ಹೆಂಗಿತ್ತು, ಆ ವೇಟೇಜ್ ಆಫ್ ವೈಲೆನ್ಸ್ ಹೆಂಗಿತ್ತು, ಆ ರಾ ಹೆಂಗಿತ್ತು ಅನ್ನುವಂಥದ್ದನ್ನು ಹೇಳಬೇಕು ಅಂತಂದ್ರೆ, ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಇತಿಹಾಸಕಾರರು, ಈ ದೇಶದಲ್ಲಿ ಬಂದಂತವರು, ನಮ್ಮ ಹಿರಿಯರು ಶಾಂತಿ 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 ಅಂತ ಬರೀ ಶಾಂತಿ ಮಂತ್ರವನ್ನು ಬೋಧಿಸಿಬಿಟ್ಟಿದ್ದಾರೆ. ಭಾರತ ಇರೋದೇ ಕೇವಲ ಶಾಂತಿಯ ಮಂತ್ರವನ್ನ ಕಾಪಾಡಲಿಕ್ಕೆ ಹೊರತು ಕ್ರಾಂತಿಕಾರಿ ಹೋರಾಟ ಈ ದೇಶದಲ್ಲಿ ಆಗ್ಲೇ ಇಲ್ಲ ಅನ್ನುವಂತಹ ಒಂದು ಆಲೋಚನೆಯನ್ನ ನಮಗೆ ಸಂಪೂರ್ಣವಾಗಿ ಕಟ್ಟಿಕೊಟ್ಬಿಟ್ರು. It's a completely false, it's a disaster false. ಆ ತರಹದ ಚಿತ್ರಣವೇ ಆಗಿಲ್ಲ. ಕೃಷ್ಣ ಯಾವ ರೀತಿಯಾದಂತಹ ಹೋರಾಟವನ್ನು ಮಾಡಿಸಿದ? ಯಾವಾಗ ಅಧರ್ಮ ಅಂತಕ್ಕಂತಹದ್ದು ತಾಂಡವ ಆಡ್ತಾ ಇತ್ತು, ಆಗ ಅರ್ಜುನನ ನೆಪ ಮಾಡಿಕೊಂಡು ಆತ ಕೃಷ್ಣ ಹೇಳಿದ್ದೇನು ಅಂತಂದ್ರೆ, ನಿಮಿತ್ತ ಮಾತ್ರ ಭವಸವ್ಯ ಸಾಚಿಂ ಅಂತ ಹೇಳಿ, ನೀನು ಯಾರ್ಯಾರನ್ನ ಸಾಯಿಸಬೇಕು ಅಂತ ಅನ್ಕೊಂಡಿದ್ದೆ ಅವ್ರು ಅವಾಗಲೇ ಸತ್ತೋಗಿದ್ದಾರೆ ನೋಡಿಲೆ ಅಂತ ಹೇಳಿ ವಿಶ್ವರೂಪ ದರ್ಶನವನ್ನ ತೋರಿಸಿ, ನೀನು ಯಾರ್ಯಾರನ್ನ ಸಾಯಿಸಬೇಕು ಅನ್ಕೊಂಡಿದ್ದೆ ಅವ್ರನ್ನೆಲ್ಲ ನಾನು ಆಗ್ಲೇ ಸಾಯಿಸಾಗಿದೆ, ನೀನು ಅವರ ಹೆಣವನ್ನ ಬಡಿಬೇಕಷ್ಟೇ. ಯಾಕಂದ್ರೆ ನೀನು ನನ್ನ ಪ್ರಿಯ ಮಿತ್ರ, ನಿನ್ನ ಕ್ರೆಡಿಟ್ ಕೊಡಬೇಕನ್ನೋ ಕಾರಣಕ್ಕಾಗಿ ನೀನು ನಿಮಿತ್ತ ಮಾತ್ರ, ನೀನು ಮಾಡೋ ಕೆಲಸನೆಲ್ಲ ನಾನು ಮಾಡಿ ಮುಗಿಸ್ಬಿಟ್ಟಿದ್ದೀನಿ ಅನ್ನುವಂತಹ ಕೆಲಸವನ್ನ ಶ್ರೀಕೃಷ್ಣ ಮಾಡ್ದ. ಅಂದ್ರೆ ವೈಲೆನ್ಸ್ ಅನ್ನ ಕೃಷ್ಣ ಕೂಡ ತೋರಿದ್ದ ಅನ್ನುವಂತಹ ಇತಿಹಾಸವನ್ನ ಇವತ್ತು ಯಾರೂ ಕೂಡ ಹೇಳಲ್ಲ.